ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನೆಯ ದಿನ ಕಥೆಯಾಗಿ ನಾಳೆಯ ದಿನ ಕನಸಾದರೆ ಇಂದಿರುವುದೇ ಜೀವನ. ಭವಿಷ್ಯದ ಸಿದ್ಧತೆಯಲ್ಲಿ ಇಂದಿನ ಅಮೂಲ್ಯವಾದ ಕ್ಷಣಗಳನ್ನು ಕಳೆದುಕೊಳ್ಳಬೇಡ. ನಿನ್ನ ಭವಿಷ್ಯದ ಚಿಂತೆಯನ್ನು ಬಿಡು. ನಿನ್ನ ಸಾಯಿಗೆ ನಿನ್ನ ಮೇಲಿರುವ ಪ್ರೀತಿಯಲ್ಲಿ ದೃಢವಾದ ನಂಬಿಕೆಯನ್ನು ತೋರಿಸು. ನಿನ್ನ ಕುಟುಂಬದವರು ಮಾತ್ರವೇ ನಿನ್ನವರೆಂದಿಲ್ಲ. ಕುಟುಂಬವೆಂಬುದು ಪ್ರೀತಿ, ಕರುಣೆ, ಸ್ನೇಹದಿಂದ ಕೂಡಿರುವ ಪ್ರಪಂಚ. ಪ್ರೀತಿ, ಕರುಣೆ ಮತ್ತು ಸ್ನೇಹವಿದ್ದರೆ ಈ ಪ್ರಪಂಚವೇ ಒಂದು ಕುಟುಂಬವಾಗಿರಬಹುದು. ರಕ್ತ ಸಂಬಂಧಗಳು ಮಾತ್ರವೇ ಸಂಬಂಧಗಳಲ್ಲ. ನಿಜವಾದ ಪ್ರೀತಿಯ ಸಂಬಂಧಗಳು ಶಾಶ್ವತ. ಸುಳ್ಳು ಯಾರು ಹೇಳಿದರೇನು, ಸುಳ್ಳು ನಿಜವಾಗದು, ಸುಳ್ಳಾಗಿಯೇ ಉಳಿಯುತ್ತದೆ. ನೀನು ಸತ್ಯದ ಮಾರ್ಗದಲ್ಲಿರು. ಸತ್ಯವನ್ನು ಮಾತ್ರವೇ ಅನುಮತಿಸು. ಯಾರು ಏನು ಯೋಚಿಸುತ್ತಿದ್ದಾರೆ ಎಂದು ಅರಿಯುವುದು ಸಾಧ್ಯವಿಲ್ಲ. ಆದರೆ ಯಾರು ಏನೇ ಯೋಚಿಸಿದರೂ ನೀನು ಒಳ್ಳೆಯದನ್ನು ಯೋಚಿಸು. ಕೋಪವನ್ನು ಬಿಟ್ಟು ಮನಸ್ಸನ್ನು ಹಗುರವಾಗಿಟ್ಟುಕೋ. ನನ್ನ ಮಗುವೇ, ನಿನ್ನ ಹಾಗೆ ಬೇರೆಯವರಿರಲು ಸಾಧ್ಯವಿಲ್ಲ. ನೀನು ಅನನ್ಯ. ಜನರು ಭಿನ್ನರಾಗಿರುವುದನ್ನು ಸ್ವೀಕರಿಸಿ ಮುನ್ನಡಿ. ನೀನು ನೀನಾಗಿರು. ನೆನಪಿರಲಿ, ನಿನ್ನ ಆತ್ಮವಿಶ್ವಾಸವೇ ನಿನ್ನ ನಿಜವಾದ ಬಲ. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.